ಇವಾಗ ಕಾರ್ಯಕ್ರಮ ಏನಂದರೆ, ಇಂಥ ಜಾಗಗಳಲ್ಲಿ ಪ್ಲಾಸ್ಟಿಕ್ ತುಂಬ ತಂದು ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾರೆ, ಮುಖ್ಯವಾಗಿ ಪ್ರೇಕ್ಷಣೀಯ ಸ್ಥಳಗಳಲ್ಲಿ. ಇವತ್ತು ಹೆರಿಟೇಜ್ ನಡಿಗೆ ವಾಕ್ ಅಂತ ಒಂದು, ಇಂಗ್ಲೀಷಲ್ಲಿ ಹೆರಿಟೇಜ್ ವಾಕ್ ಅಂತಾರೆ, ಅಲ್ಲಿದೆ ನೋಡಿ, ಪಾರಂಪರಿಕ ನಡಿಗೆ. ಇಂಥ ಜಾಗಗಳಿಗೆ ನಾವೆಲ್ಲ ಹೋಗುವಾಗ ಅಲ್ಲಿ ನಾವು ಪ್ಲಾಸ್ಟಿಕ್ನ ಬಿಸಾಕೋದು ನಾವು ನಿಲ್ಲಿಸಬೇಕು, ಪ್ಲಾಸ್ಟಿಕ್ ನಾವು ಬಳಸೋದು ನಿಲ್ಲಿಸ್ಬೇಕು. ನಾವು ದಯವಿಟ್ಟು ನೀವೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಿ, ನೀವು ಹೋದ ಜಾಗದಲ್ಲಿ ಪ್ಲಾಸ್ಟಿಕ್ ಎಲ್ಲೂ ಬಳಸಬೇಡಿ, ಪ್ಲಾಸ್ಟಿಕ್ ಬಿಸಾಕಬೇಡಿ. ಇದ್ದರೆ ತಗೊಂಡೋಗಿ ಮನೆಯಲ್ಲಿ ಒಂದು ಕಡೆ ಜೋಪಾನವಾಗಿ ಇಟ್ಕೊಳ್ಳಿ, ಮುಂದೆ ಮತ್ತೆ ಮತ್ತೆ ಅದು ಬಳಸ್ಕೋಬೋದು. ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ಈ ಹೆರಿಟೇಜ್ ವಾಕ್ ಪಾರಂಪರಿಕ ನಡಿಗೆಗೂ ಮತ್ತು ಪ್ಲಾಸ್ಟಿಕ್ ಬಳಕೆಗೂ ಬಹಳ ಸಂಬಂಧ ಇದೆ. ನಾವು ಇಲ್ಲಿ ಇದೇ ಬೆಟ್ಟದಲ್ಲಿ ಒಂದಿನ avani ಬೆಟ್ಟ ಕ್ಲೀನಿಂಗ್ ಡ್ರೈವ್ ಅಂತ ABCD ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಸುಮಾರು ಒಂದು ನಮ್ಮ ಆವಣಿಯಲ್ಲಿ ಶಾಲಾ ಮಕ್ಕಳು, ಕಾಲೇಜು ಮಕ್ಕಳು, ಬೇರೆ ಬೇರೆ ಕಡೆಯಿಂದ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬಂದು ಸುಮಾರು ಅವತ್ತು ಒಂದು ಹೆಚ್ಚು ಕಮ್ಮಿ 10 ಟನ್ ಪ್ಲಾಸ್ಟಿಕ್ ನಾವು ಶೇಖರಣೆ ಮಾಡಿದ್ವಿ ಈ ಬೆಟ್ಟದಲ್ಲಿ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದು ಸಂಜೆ 7-8 ಗಂಟೆಗೆ ಆಯ್ತದೆ ಕಾರ್ಯಕ್ರಮ. ಆ ಪ್ಲಾಸ್ಟಿಕ್, ಅಷ್ಟೊಂದು ಪ್ಲಾಸ್ಟಿಕ್ ಇಲ್ಲಿ ಬಿಸಾಕಿದ್ದಾರೆ. ನೀವು ಆವಣಿಯಲ್ಲಿ ಶಾಲೆಯಲ್ಲಿ ಓದೋರು ನೀವಿದ್ದೀರಿ, ನಿಮ್ಮ ಸ್ವಂತೂರುಗಳು avani ಇದೆ. ದಯವಿಟ್ಟು ನಿಮ್ಮ ಈ ಹೆರಿಟೇಜ್ನ ಇಲ್ಲಿ ಏನಿದೆಯೋ ಈ ವಿಚಾರವನ್ನು, ಈ ಬೆಟ್ಟ ಸುತ್ತಮುತ್ತಲಿರೋ ವಿಚಾರಗಳು ಏನಿದೆಯೋ ವಿಷಯಗಳು, ಅದನ್ನು ಉಳಿಸ್ಕೋಬೇಕು. ದಯವಿಟ್ಟು ಅದನ್ನು ಸ್ವಲ್ಪ ಗಮನ ಕೊಡಿ. ಆ ಗಮನ ಕೊಟ್ಟರೆ ನಮ್ಮ ಜಾಗ, ನಮ್ಮ ಸ್ಥಳಗಳು ಉಳಿತವೆ, ಮುಂದಕ್ಕೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಇದೊಂದು ಗಮನದಲ್ಲಿ ಇಟ್ಕೋಬೇಕಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಇಲ್ಲಿದೆ ಅಂತಾನೆ ಗೊತ್ತಿಲ್ಲ. ನಾವು 2-3 ಸಲ ಬಂದು ಇದು ವಿಡಿಯೋ ಮಾಡಿದ್ವಿ. ಹೌದು ಮೇಡಮ್, ಇದೆ ನೋಡಿ ಈಗಲೂ
ಬಿದ್ದಿರೋದಾ ಅಥವಾ ಬಿದ್ದೋಗಿರೋದಾ?
ಬಿದ್ದೋಗಿದೆ. ಯಾರು ರಾತ್ರಿ ಹೊತ್ತು ಬಂದು ಅಗರ್ಬಿಟ್ಟಿದ್ರಲ್ಲ ಒಂದ್ಸತಿ, ನಾವು ಬಂದು ಆಮೇಲೆ ಓಡ್ಸಿದ್ದಲ್ಲ, ಎಲ್ಲ ಓಡ್ಬಿಡ್ರಿ ಹಿಂಗೆ.
ಹೊಸು ಕಟ್ಟೋದಕ್ಕಿಂತ ಗುಡಿಗಳನ್ನ ಹಳೆ ಐತಿಹಾಸಿಕವಾಗಿರೋದನ್ನ.
ಸರ್, ಅಧಿಷ್ಠಾನ ಮೇಲೆ ತಮಿಳಿದೆ, ತರ್ಸಕ್ ಹೋಗಿದೆ.